ಜನರನ್ನ ಚೆನ್ನಾಗಿ ಮೂರ್ಖರನ್ನಾಗಿ ಮಾಡೋನೇ ಶ್ರೇಷ್ಠ ನಾಯಕ ಹೀಗಂತ ಹೇಳಿದ್ದಾರೆ ಕೇಂದ್ರ ಸಚಿವ ಬಿಜೆಪಿಯ ಹಿರಿಯ ನಾಯಕ ನಿತಿನ್ ಗಡ್ಕರಿ. ತನ್ನ ನೇರವಾದ ಮತ್ತು ಆಗಾಗ್ಗೆ ಅಸಾಂಪ್ರದಾಯಿಕ ಹೇಳಿಕೆಗಳಿಗಾಗಿ ಹೆಸರಾಗಿರುವ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವ ನಿತಿನ್ ಗಡ್ಕರಿ ಅವರು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಅಖಿಲ ಭಾರತೀಯ ಮಹಾನುಭಾವ ಪರಿಷತ್ನಲ್ಲಿ ಮಾಡಿದ ಭಾಷಣದ ಮೂಲಕ ಮತ್ತೆ ರಾಜಕೀಯ ಚರ್ಚೆಯೊಂದನ್ನು ಹುಟ್ಟುಹಾಕಿದ್ದಾರೆ. ರಾಜಕೀಯದ ವಾಸ್ತವಗಳನ್ನು ಪ್ರತಿಬಿಂಬಿಸುವಾಗ ಜನರನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮೂರ್ಖರನ್ನಾಗಿಸೋರನ್ನ ಆಗಾಗ್ಗೆ ಅತ್ಯುತ್ತಮ ನಾಯಕರು ಅಂತ ಪರಿಗಣಿಸಲಾಗತ್ತೆ ಅಂತ ಗಡ್ಕರಿ ಹೇಳಿದ್ದಾರೆ. ತನ್ನ ಭಾಷಣದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕತೆಯ ಸವಾಲುಗಳತ್ತ ಗಮನ ಸೆಳೆದ ಗಡ್ಕರಿ, ಮಾತನಾಡುವುದು ಸುಲಭ, ಆದರೆ ಮಾಡೋದು ಕಷ್ಟ. ನಾನು ಅಧಿಕಾರಿಯಲ್ಲ, ಆದರೆ ನಾನಿದನ್ನ ಅನುಭವಿಸಿದ್ದೇನೆ. ರಾಜಕಾರಣದಲ್ಲಿ ಹೃದಯಾಂತರಾಳದಿಂದ ಬಹಿರಂಗವಾಗಿ ಸತ್ಯ ನುಡಿಯೋರನ್ನ ಹೆಚ್ಚಾಗಿ ನಿರುತ್ತೇಜಿಸಲಾಗತ್ತೆ ಅಂತ ಹೇಳಿದ್ದಾರೆ. ಮರಾಠಿಯ ಹೌಸೆ ನವಸೆ ಆಣಿ ಗವಸೆ ಎಂಬ ಜನಪ್ರಿಯ ಮರಾಠಿ ನುಡಿಗಟ್ಟನ್ನ ಗಡ್ಕರಿ ಉಲ್ಲೇಖಿಸಿದ್ರು. ನಾಯಕರು ತಾವು ಸೃಷ್ಟಿ ಮಾಡಬಹುದಾದ ದೃಷ್ಟಿಕೋನವನ್ನ ನಂಬಿಕೊಂಡಿರ್ತಾರೆ ಮತ್ತು ಅನೇಕ ಸಂದರ್ಭಗಳಲ್ಲಿ ವ್ಯಕ್ತಿಯೊಬ್ಬ ಜನಸಾಮಾನ್ಯರನ್ನ ಎಷ್ಟು ಚೆನ್ನಾಗಿ ದಾರಿ ತಪ್ಪಿಸಬಹುದು ಅಥವಾ ಜನರನ್ನ ಮೋಸಗೊಳಿಸಬಹುದು ಅನ್ನೋದು ನಾಯಕತ್ವವನ್ನ ವ್ಯಾಖ್ಯಾನಿಸುತ್ತೆ ಅನ್ನೋದನ್ನ ಈ ನುಡಿಗಟ್ಟು ಸೂಚಿಸುತ್ತೆ.
बोलणं सोपी आहे, करणं कठीण आहे. मी काय अधिकारी व्यक्ती नाही आहे, पण मी याचा अनुभूती घेतो, कारण मी ज्या क्षेत्रात काम करतो तिथे मनापासून खरं बोलण्याला मनाई आहे. <laughs> तिथं हौसे गवसे नवसे आहेत आणि जो लोकांना सगळ्यात जास्त मूर्ख बनवू शकतो तो सगळ्यात चांगला नेता होऊ शकतो.
ಗಡ್ಕರಿ ಹೇಳಿರುವ ಈ ಮಾತು ಯಾವ ಅರ್ಥದಲ್ಲಿ ಬಂದಿದೆ ಅನ್ನೋ ಬಗ್ಗೆ ಚರ್ಚೆ ಶುರುವಾಗಿದೆ. ಆ ವೇದಿಕೆಗೆ ತಕ್ಕಂತೆ ಮಾತಾಡ್ಬಿಟ್ರಾ ಅಥವಾ ಯಾರಿಗಾದ್ರೂ ಏನಾದ್ರೂ ಸಂದೇಶವನ್ನ ರವಾನೆ ಮಾಡಿದ್ರಾ ಹಿರಿಯ ಬಿಜೆಪಿ ನಾಯಕ ಅನ್ನೋ ಪ್ರಶ್ನೆನೂ ಎದ್ದಿದೆ. ಗಡ್ಕರಿ ಏನೇ ಮಾಡಿದ್ರು ಏನೇ ಹೇಳಿದ್ರು ಸುದ್ದಿ ಆಗತ್ತೆ, ಚರ್ಚೆ ಆಗತ್ತೆ. ಈ ಹಿಂದೆಯೂ ಹಲವಾರು ಬಾರಿ ಅವರ ಹೇಳಿಕೆಯನ್ನ ಪ್ರಧಾನಿ ಮೋದಿ ಕುರಿತ ಪರೋಕ್ಷ ಟೀಕೆ, ತಮ್ಮದೇ ಸರ್ಕಾರದ ಕುರಿತ ವಿಶ್ಲೇಷಣೆ ಎಂಬಿತ್ಯಾದಿಯಾಗಿ ನೋಡ್ಲಾಗಿತ್ತು. ತನ್ನ ಮಾತಿನಿಂದ ಅಂತಹ ಅರ್ಥ ಹೊಮ್ಮಿದೆ ಅಂತ ಗೊತ್ತಾದಾಗ ಗಡ್ಕರಿ ಮಾತ್ರ ಏನೂ ಗೊತ್ತೇ ಇಲ್ಲದಂತೆ ಮಗುಮ್ಮಾಗಿ ಉಳಿದು ಬಿಡ್ತಾರೆ. ಈಗ ಗಡ್ಕರಿ ನೀಡಿರುವ ಜನರನ್ನ ಮೂರ್ಖರನ್ನಾಗಿಸುವ ಹೇಳಿಕೆಯ ಟೈಮಿಂಗ್ ಬಿಜೆಪಿಗೆ ಕಸಿವಿಸಿ ಉಂಟು ಮಾಡೋದು ಖಚಿತ. ಯಾಕಂದ್ರೆ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಇಡೀ ವಿಪಕ್ಷ ಒಕ್ಕೂಟ ಮೋದಿ ಸರ್ಕಾರ ಜನರಿಗೆ ವಂಚಿಸಿದೆ, ಅವರ ಮತಗಳ್ಳತನ ಮಾಡಿದೆ, ಮತದಾರರನ್ನ ಮೂರ್ಖರನ್ನಾಗಿಸಿದೆ ಅಂತ ಆರೋಪ ಮಾಡ್ತಾನೆ ಇದ್ದಾರೆ. ಜೊತೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರತಿಯೊಬ್ಬರಿಗೂ ಹದಿನೈದು ಲಕ್ಷ ಹಾಕುವ ಭರವಸೆ ಕೊಟ್ಟು ಮೋದಿಯವರು ಜನರನ್ನ ಮೂರ್ಖರನ್ನಾಗಿಸಿದ್ರು ಅನ್ನೋ ಆರೋಪವಂತೂ ಬಹಳ ಹಳೆಯದ್ದು. ಆದ್ರೂ ಆಗಾಗ ನೆನಪಿಸಲಾಗುವ ಆರೋಪ ಅದು. ಸಾಲದೇ ಇದ್ದದಕ್ಕೆ ಅದೆಲ್ಲ ಎಲೆಕ್ಷನ್ ಜುಮ್ಲಾ ಅಂತ ಅಮಿತ್ ಶಾ ಅವರೇ ಹೇಳಿದ್ದು ಆಯ್ತು. ಇನ್ನು ಮೋದಿ ಸರ್ಕಾರ ಆಗಾಗ ಬೇರೆ ಬೇರೆ ವಿಷಯಗಳಲ್ಲಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾನೆ ಬಂದಿದೆ. ಕೊರೋನಾ ಹೊತ್ತಲ್ಲಿ ಜನರಿಗೆ ನೆರವಾಗುವ ಬದಲು ತಟ್ಟೆ ಹೊಡೀರಿ, ಮೊಬೈಲ್ ಟಾರ್ಚ್ ಆನ್ ಮಾಡಿ, ಚಪ್ಪಾಳೆ ತಟ್ಟಿ ಅಂತ ಮೂರ್ಖರನ್ನಾಗಿಸಿದ್ರು. ನೋಟ್ ಬ್ಯಾನ್ ಮೂಲಕ ಸರ್ವ ಸಮಸ್ಯೆಗಳು ಪರಿಹಾರವಾಗತ್ತೆ ಅಂತ ಜನರನ್ನ ನಂಬಿಸಿದ್ರು. ನಾವ್ ಅಧಿಕಾರಕ್ಕೆ ಬಂದ್ರೆ ಗಡಿಯಲ್ಲಿ ಭಯೋತ್ಪಾದನೆ ಸಂಪೂರ್ಣ ನಿರ್ಮೂಲನೆ ಆಗತ್ತೆ ಅಂತ ಹೇಳಿದ್ರು. ಆದ್ರೆ ಅದ್ಯಾವುದೂ ಆಗ್ಲೇ ಇಲ್ಲ.
ಅವೆಲ್ಲ ಜನರನ್ನ ಮೂರ್ಖರನ್ನಾಗಿಸುವ ಭರವಸೆಗಳೇ ಆಗಿತ್ತು ಅಂತ ವಿಪಕ್ಷ ಹೇಳ್ತಾನೆ ಇದೆ. ಹಾಗಿರುವಾಗ Modi ಸಂಪುಟದ ಹಿರಿಯ ಸಚಿವರೇ ಈಗ ಜನರನ್ನ ಮೂರ್ಖರನ್ನಾಗಿಸೋರೇ ಒಳ್ಳೆಯ ನಾಯಕ ಅಂತ ಪರಿಗಣಿಸಲಾಗತ್ತೆ ಅಂತ ಮಾರ್ಮಿಕವಾಗಿ ನೋಡಿದ್ರೆ ಅದಕ್ಕೆ ಬರುವ ಅರ್ಥ ಏನು? ಎರಡು ತಿಂಗಳ ಹಿಂದೆ ಅಧಿಕಾರದಲ್ಲಿರೋರ ಅಹಂ ಅಪಾಯಕಾರಿ ಅಂತ ಹೇಳಿದ್ರು ಗಡ್ಕರಿ. ಅದಕ್ಕೂ ಮೊದಲು ಎಲ್ಲರಿಗೂ ಮುಕ್ತವಾಗಿ ತಮ್ಮ ಅಭಿಪ್ರಾಯ ಹೇಳುವ ಸ್ವಾತಂತ್ರ್ಯ ಇರಬೇಕು ಹಾಗೂ ಅಧಿಕಾರದಲ್ಲಿರೋರು ಟೀಕೆಯನ್ನ ಸಹಿಸಬೇಕು. ಲೇಖಕರು, ಕವಿಗಳು ಮುಕ್ತವಾಗಿ ಹಾಗೂ ಖಡಕ್ಕಾಗಿ ಯಾವುದೇ ಭಯವಿಲ್ಲದೆ ತಮ್ಮ ಅಭಿಪ್ರಾಯ ಹೇಳಬೇಕು ಅಂತ ಗಡ್ಕರಿ ಹೇಳಿದ್ರು. ಕಳೆದ ವರ್ಷ ಲೋಕಸಭೆ ಚುನಾವಣೆ ಬಳಿಕ ಮಾತಾಡಿದ್ದ ಗಡ್ಕರಿ, ನಾವು ಕಾಂಗ್ರೆಸ್ನ ತಪ್ಪುಗಳನ್ನ ಪುನರಾವರ್ತಿಸಿದ್ರೆ ಅವರು ಹೋಗಿದ್ದಕ್ಕೆ ನಾವು ಬಂದಿದ್ದಕ್ಕೆ ಯಾವುದೇ ವ್ಯತ್ಯಾಸ ಉಳಿಯೋದಿಲ್ಲ ಅಂತ ಕುಟುಕಿದ್ರು. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಮಾತನಾಡಿದ್ದ ಗಡ್ಕರಿ, ನಾನು ಪ್ರಧಾನಿ ಆಗೋದಾದ್ರೆ ಬೆಂಬಲ ನೀಡೋದಾಗಿ ಒಬ್ಬರು ನಾಯಕರು ಹೇಳಿದ್ರು ಅಂತ ಹೇಳಿದ್ರು. ಗಡ್ಕರಿ ಹಾಗೂ ಪ್ರಧಾನಿ Modi ಹಾಗೂ ಅಮಿತ್ ಶಾ ನಡುವೆ ಸಂಬಂಧ ಬಹಳ ಮಧುರವಾಗೇನಿಲ್ಲ ಅನ್ನೋದು ಓಪನ್ ಸೀಕ್ರೆಟ್. ಬಿಜೆಪಿ ಹಾಗೂ ಸಂಘದಲ್ಲಿ ಇಷ್ಟೆಲ್ಲ ಪ್ರಭಾವಿ ಆಗಿದ್ದರೂ ಮಹಾರಾಷ್ಟ್ರ ಸಿಎಂ ಕೂಡ ಆಗ್ಲಿಲ್ಲ. ಈಗ ಪ್ರಧಾನಿ ಹುದ್ದೆಯೂ ಮರೀಚಿಕೆಯಾಗಿದೆ ಎಂಬ ನೋವು ಅವರೊಳಗಿದೆ. Modi ಪಕ್ಷದಲ್ಲಿ ಸಂಘದಲ್ಲಿ ಸೀನಿಯರ್ ಆಗಿದ್ರೂ Modi ಸಂಪುಟದಲ್ಲಿ ಸಚಿವರಾಗಿಯೇ ರಾಜಕೀಯವನ್ನ ಮುಗಿಸ್ಬೇಕಾಗತ್ತೆ ಅನ್ನೋ ಬೇಸರ ಅವರಿಗೆ ಇಲ್ಲದೆ ಇಲ್ಲ. ಆದ್ರೆ ಬಿಜೆಪಿಯ ಈ ಮಾಜಿ ರಾಷ್ಟ್ರೀಯ ಅಧ್ಯಕ್ಷ ಪಕ್ಷ ಹಾಗೂ ಸಂಘದ ಶಿಸ್ತಿನ ಸಿಪಾಯಿ ಅನ್ನೋದು ಅಷ್ಟೇ ಸ್ಪಷ್ಟ. ಆರ್ಎಸ್ಎಸ್ ಹೆಡ್ ಆಫೀಸ್ ಇರುವ ನಾಗ್ಪುರದವರು ಗಡ್ಕರಿ. ಆರ್ಎಸ್ಎಸ್ನ ನಿಷ್ಠಾವಂತ ಸ್ವಯಂ ಸೇವಕ. Modi Amit Shah ಜೊತೆ ಅದೇನೇ ಭಿನ್ನಾಭಿಪ್ರಾಯವಿದ್ರೂ ಆರ್ಎಸ್ಎಸ್ ಸೂಚನೆ ಬಾರದೆ ಅವರು ಪಕ್ಷಕ್ಕೆ ಸರ್ಕಾರಕ್ಕೆ ಯಾವುದೇ ತೊಂದರೆ ಕೊಡೋರಲ್ಲ, ಹುದ್ದೆಗಾಗಿ ಪಕ್ಷದ ಸಂಘಕ್ಕೆ ಉಪದ್ರ ಮಾಡೋರಲ್ಲ. ಅಂತಹ ಗಡ್ಕರಿ ಈಗ ವಿವಾದಕ್ಕೂ ಸಿಲುಕಿದ್ದಾರೆ. ವಾಹನಗಳಿಗೆ ಪೆಟ್ರೋಲ್ ಜೊತೆ ಶೇಕಡ ಇಪ್ಪತ್ತರಷ್ಟು ಎಥೆನಾಲ್ ಸೇರಿಸಬೇಕು ಅನ್ನೋ ಅವರ ನಿಯಮದ ಬಗ್ಗೆ ವಿವಾದ ಎದ್ದಿದೆ. ಎಥೆನಾಲ್ ಬಳಕೆಯಿಂದ ವಾಹನದ ಎಂಜಿನ್ಗಳು ಹಾಳಾಗ್ತಿದೆ ಅನ್ನೋ ದೂರುಗಳಿವೆ. ಇನ್ನೊಂದು ಕಡೆ ಅವರ ಪುತ್ರರ ಎಥೆನಾಲ್ ಸಂಬಂಧಿತ ಕಂಪನಿ ಆದಾಯ ಮೂವತ್ತು ಪಟ್ಟು ಹೆಚ್ಚಿರೋದು ಎಲ್ಲರ ಹುಬ್ಬೇರಿಸಿದೆ. ಆ ಬಗ್ಗೆ ತನಿಖೆಗೆ ಆಗ್ರಹ ಕೇಳಿಬಂದಿದೆ. ಮಾತನಾಡುವಾಗ ನೇರ ನಿಷ್ಠುರವಾಗಿ ಅಭಿಪ್ರಾಯ ಹೇಳ್ಬಿಡೋದು ಅವರ ಜಾಯಮಾನ. ಈಗಲೂ ಹಾಗೆ ಹೇಳಿದ್ದಾರೆ. ಅವರು ಯಾರಿಗೆ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ ಅನ್ನೋದನ್ನ ಅವರೇ ಹೇಳಬೇಕು. ಆದರೆ ಅವರು ಹೇಳದೇನೋ ಬಹಳಷ್ಟನ್ನು ಹೇಳ್ತಿದ್ದಾರೆ ಅನ್ನೋದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.